ಶಿರಸಿ ಭಾಗದಲ್ಲಿ ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದ್ದು, ಬಯಲು ಸೀಮೆಗಿಂತ ಹೆಚ್ಚಿನ ತಾಪಮಾನ ಶಿರಸಿಯಲ್ಲಿ ಕಂಡುಬರುತ್ತಿದೆ. ಧಗೆಯಿಂದಾಗಿ ತತ್ತರಿಸಿ ಹೋಗಿರುವ ಶಿರಸಿಗರು ತಂಪು ಪಾನೀಯದ ಕಡೆ ಹೆಚ್ಚಿನ ಒಲವು ತೋರಿಸುತ್ತಿದ್ದು, ಅದರಲ್ಲೂ ಎಳನೀರಿಗೆ ತೀವ್ರ ತರಹದ ಬೇಡಿಕೆ ಬಂದಿದೆ.
ಬಿಸಿಲ ಧಗೆ ಹೆಚ್ಚುತ್ತಿರುವುದರಿಂದ ಜನತೆ ತಂಪು ಪಾನೀಯಕ್ಕೆ, ಅದರಲ್ಲೂ ಎಳನೀರಿಗೆ ಮೊರೆ ಹೋಗಿದ್ದಾರೆ. ದಿನಂಪ್ರತಿ ಹತ್ತಾರು ವಾಹನಗಳಲ್ಲಿ ಶಿರಸಿಗೆ ದೂರದ ಭದ್ರಾವತಿ, ಶಿರಾಳಕೊಪ್ಪದಿಂದ ಶಿಯಾಳ ತುಂಬಿ ತುಂಬಿ ಬರುತ್ತಿದೆ. ಕಳೆದ ಒಂದು ವಾರದ ಹಿಂದೆ ವಾರಕ್ಕೆ ಒಂದೆರಡು ವಾಹನಗಳಲ್ಲಿ ನಗರಕ್ಕೆ ಬರುತ್ತಿದ್ದ ಶಿಯಾಳ ಇದೀಗ ದಿನವೂ ಹತ್ತಾರು ವಾಹನಗಳಲ್ಲಿ ತುಂಬಿ ಬರುತ್ತಿದೆ. ನೇರವಾಗಿ ಭದ್ರಾವತಿ ಹಾಗೂ ಶಿರಾಳಕೊಪ್ಪದ ರೈತರು ನಗರದಲ್ಲಿ ಮಾರಾಟ ಮಾಡುತ್ತಿದ್ದು, ಪ್ರತಿ ಶಿಯಾಳದ ಬೆಲೆ ಮೂವತ್ತೈದರಿಂದ ನಲವತ್ತು ರೂಪಾಯಿವರೆಗೂ ಮಾರಾಟವಾಗುತ್ತಿದೆ. ಶಿರಸಿ ನಗರದ ಪ್ರತಿ ಪ್ರಮುಖ ರಸ್ತೆಯ ಪಕ್ಕದಲ್ಲೂ ಶಿಯಾಳದ ಅಂಗಡಿಗಳೇ ಹೆಚ್ಚಾಗಿ ಕಾಣುತ್ತಿದ್ದು, ಅದರ ಜೊತೆ ಕಲ್ಲಂಗಡಿ ಹಣ್ಣಿಗೆ ಭಾರೀ ಬೆಲೆ ಬಂದಿರುವುದು ಕಂಡುಬಂದಿದೆ. ಈಗಾಗಲೇ ಗ್ರಾಹಕರು ಎಳನೀರು ಹಾಗೂ ಕಲ್ಲಂಗಡಿ ಹಣ್ಣನ್ನ ಭಾರೀ ಪ್ರಮಾಣದಲ್ಲಿ ಖರೀದಿಸುತ್ತಿದ್ದು, ಎಳನೀರು ಮಾರುವ ವ್ಯಾಪಾರಿಗಳು ದಿಲ್ಖುಷ್ ಆಗಿಬಿಟ್ಟಿದ್ದಾರೆ. ಈ ಮೊದಲು ದಿನಕ್ಕೆ ಐವತ್ತರಿಂದ ಎಪ್ಪತ್ತೈದು ಶಿಯಾಳ ಮಾರಾಟವಾಗುತ್ತಿದ್ದು, ಇದೀಗ ಮೂರ್ನಾಲ್ಕು ದಿನಗಳಿಂದ ದಿನಕ್ಕೆ ಮುನ್ನೂರಕ್ಕೂ ಹೆಚ್ಚು ಶಿಯಾಳ ಮಾರಾಟವಾಗುತ್ತಿದೆ. ಬಿಸಿಲಿನ ಧಗೆಗೆ ಜನ ಬೇಸತ್ತು ಹೋಗಿದ್ದು, ದಣಿವನ್ನ ಆರಿಸಿಕೊಳ್ಳಲು ಎಳನೀರಿನ ಮೊರೆ ಹೋಗಿದ್ದಾರೆ. ಹೆಚ್ಚಾಗಿ ನಾವು ಭದ್ರಾವತಿ ಹಾಗೂ ಶಿರಾಳಕೊಪ್ಪದಿಂದ ಶಿಯಾಳ ತರಿಸುತ್ತಿದ್ದು, ಅದೂ ಸಾಕಾಗದೆ ಸ್ಥಳೀಯ ಶಿಯಾಳವನ್ನ ಸ್ವತಃ ನಾವೇ ಹೋಗಿ ಖರೀದಿ ಮಾಡಿಕೊಂಡು ಬರುತ್ತಿದ್ದೇವೆ ಎನ್ನುತ್ತಾರೆ ಶಿಯಾಳ ಅಂಗಡಿಯ ಮಾಲಕ ರಾಮಣ್ಣ. ಎಷ್ಟೇ ಸಾಫ್ಟ್ ಡ್ರಿಂಕ್ ಕುಡಿದರೂ ಸೆಕೆಗೆ ಅದು ಏನೂ ತಾಗುವುದೇ ಇಲ್ಲ. ಈಗಾಗಲೇ ಶಿರಸಿಯಲ್ಲಿ ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇದ್ದು, ತಾಪಮಾನ ಎಂದೂ ಕಂಡರಿಯದಷ್ಟು ಆಗಿಬಿಟ್ಟಿದೆ. ಆದ್ದರಿಂದ ದೇಶಿ ವಸ್ತುಗಳಾದ ಎಳನೀರು, ಕಲ್ಲಂಗಡಿ ಹಣ್ಣನ್ನ ದಾಹ ತೀರಿಸಿಕೊಳ್ಳಲು ಸಾರ್ವಜನಿಕರು ಬಳಸುತ್ತಿದ್ದಾರೆ. ಈ ರೀತಿಯ ತಾಪಮಾನ ಇನ್ನೂ ಹಲವು ದಿನಗಳ ಕಾಲ ಮುಂದುವರಿಯುವ ಸಾಧ್ಯತೆ ಇದ್ದು, ಆ ಹಿನ್ನೆಲೆಯಲ್ಲಿ ಎಳನೀರು ದೇಹಕ್ಕೆ ಆರೋಗ್ಯಕರ ಎಂದು ಹೇಳಲಾಗುತ್ತಿದೆ ಹಾಗೂ ಹೆಚ್ಚಾಗಿ ಅದನ್ನೇ ಸೇವಿಸಲಾಗುತ್ತಿದೆ ಎನ್ನುತ್ತಾರೆ ಜನತೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, ಶಿರಸಿ.
ಬಿಜೆಪಿ ರಾಜ್ಯ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ ಹಾಗೂ ಕಿರುತೆರೆ ಸಿನಿಮಾ ನಟ ನಲ ನರೇಂದ್ರ ಬಾಬು ಗುರುವಾರ ಸಂಜೆ ಕುಟುಂಬ ಸಮೇತರಾಗಿ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗದ ದರ್ಶನವನ್ನ ಪಡೆದರು.
ಬಿಜೆಪಿ ರಾಜ್ಯ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ ಹಾಗೂ ಕಿರುತೆರೆ ಸಿನಿಮಾ ನಟ ನಲ ನರೇಂದ್ರ ಬಾಬು ಗೋಕರ್ಣಕ್ಕೆ ಆಗಮಿಸಿ ಮಹಾಬಲೇಶ್ವರನ ದರ್ಶನ ಪಡೆದರು. ಈ ವೇಳೆ ಅವರ ಜೊತೆ ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಜಿಲ್ಲಾ ಬಿಜೆಪಿ ಪ್ರಮುಖ ನಾಗರಾಜ್ ನಾಯಕ್ ತೊರ್ಕೆ, ರಾಜೇಂದ್ರ ನಾಯ್ಕ್ ಅಂಕೋಲಾ, ದತ್ತಾ ನಾಯ್ಕ್ ಉಪಸ್ಥಿತರಿದ್ದರು. ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯ ಪೂಜಾ ಕೈಂಕರ್ಯವನ್ನ ನೆರವೇರಿಸಿ ಮಂದಿರದ ವತಿಯಿಂದ ಗೌರವವನ್ನ ಸಲ್ಲಿಸಿ ಪ್ರಸಾದವನ್ನ ನೀಡಿದ್ರು.
ಹೊನ್ನಾವರದ ರೋಟರಿ ಕ್ಲಬ್ ತನ್ನ ಸಮಾಜಮುಖಿ ಸೇವೆಯ ಐವತ್ತೇಳನೇ ವರ್ಷದ ಸವಿ ನೆನಪಿಗಾಗಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಮಟ್ಟದ ದೃಷ್ಟಿದೋಷವುಳ್ಳ ಮಹಿಳೆಯರ ಚೆಸ್ ಚಾಂಪಿಯನ್ಶಿಪ್ ಅನ್ನು ಮೇ ಆರು, ಏಳು ಹಾಗೂ ಎಂಟರಂದು ಹೊನ್ನಾವರದ ಪ್ರಭಾತನಗರದಲ್ಲಿರುವ ಡಾಕ್ಟರ್ ರೋಹಿತ್ ಎಸ್ ಭಟ್ರ ಮೆಮೋರಿಯಲ್ ರೋಟರಿ ಪಾರ್ಕ್ ಹೌಸ್ನಲ್ಲಿ ನಡೆಸಲಿದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷ ಎಂ ಸ್ಟಿಫನ್ ರೋಡ್ರಿಗೀಸ್ ತಿಳಿಸಿದರು.
ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಈ ಪಂದ್ಯಾವಳಿಯು All India Chess Federation for the Blind ಹಾಗೂ All India Chess Federation for the Blind Karnataka, State Chess Association for Visually Challenge ಇವರ ಸಹಭಾಗಿತ್ವದಲ್ಲಿ ನಡೆಯಲಿದೆ. ಪೂರ್ತಿ ದೃಷ್ಟಿದೋಷವುಳ್ಳ ಹಾಗೂ ಅರೆ ದೃಷ್ಟಿದೋಷವುಳ್ಳ ಎಂಬ ಎರಡು ವಿಭಾಗದಲ್ಲಿ ನಡೆಯುವ ಈ ಪಂದ್ಯಾವಳಿಯಲ್ಲಿ ಆಯ್ಕೆಯಾಗಲಿರುವ ಆರು ಚೆಸ್ ಆಟಗಾರರು ಈ ವರ್ಷದ ಕೊನೆಯಲ್ಲಿ ಚೀನಾ ಹಾಗೂ ಫ್ರಾನ್ಸ್ ದೇಶದಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಚೆಸ್ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಅರ್ಹತೆಯನ್ನ ಪಡೆಯಲಿದ್ದಾರೆ. ರಾಜ್ಯದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ನಡೆಯಲಿರುವ ಈ ಪಂದ್ಯಾವಳಿಯಲ್ಲಿ ಅಸ್ಸಾಂ, ಛತ್ತೀಸ್ಗಢ, ಗುಜರಾತ್, ದೆಹಲಿ, ವೆಸ್ಟ್ ಬೆಂಗಾಲ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ತಮಿಳುನಾಡು ಹಾಗೂ ಕರ್ನಾಟಕ ರಾಜ್ಯದಿಂದ ಸುಮಾರು ಐವತ್ತೈದು ಸ್ಪರ್ಧಾರ್ಥಿಗಳು ಈಗಾಗಲೇ ಹೆಸರು ನೋಂದಾಯಿಸಿದ್ದಾರೆ. ಇದು ಇತ್ತೀಚಿನ ವರ್ಷಗಳಲ್ಲಿ ದಾಖಲೆಯ ನೋಂದಾವಣೆಯಾಗಿದೆ ಎಂದರು. ಪಂದ್ಯಾವಳಿಯಲ್ಲಿ ಭಾಗವಹಿಸಲಿರುವ ಆಟಗಾರರ ಜೊತೆ ಸುಮಾರು ನಲವತ್ತು ಮಂದಿ ಸಹಾಯಕರಾಗಿ ಅವರೊಂದಿಗೆ ಆಗಮಿಸಲಿದ್ದು, ದೇಶದ ಹಲವು ರಾಜ್ಯಗಳಿಂದ ಒಟ್ಟಾರೆ ಸುಮಾರು ನೂರು ಜನರು ಈ ಚೆಸ್ ಪಂದ್ಯಾವಳಿಯ ಭಾಗವಾಗಲಿದ್ದಾರೆ. ಎಲ್ಲರಿಗೂ ಉಚಿತವಾಗಿ ವಸತಿ ಸೌಕರ್ಯ, ಸಭಾಂಗಣದ ವ್ಯವಸ್ಥೆ, ಸಾರಿಗೆ ಹಾಗೂ ಊಟೋಪಚಾರದ ವ್ಯವಸ್ಥೆಯನ್ನ ಹೊನ್ನಾವರದ ರೋಟರಿ ಕ್ಲಬ್ ಮಾಡಲಿದೆ. ಯಾವುದೇ ಪ್ರವೇಶ ಶುಲ್ಕವನ್ನು ಸಹ ಸ್ಪರ್ಧಾಳುಗಳಿಂದ ಪಡೆದುಕೊಳ್ಳದೆ ಪಂದ್ಯಾವಳಿಯನ್ನ ನಡೆಸಲಾಗುವುದು ಹಾಗೂ ವಿಜೇತರಾದ ಎಲ್ಲಾ ಚೆಸ್ ಪಟುಗಳಿಗೆ ನಗದು ಬಹುಮಾನ ಹಾಗೂ ಕ್ರೀಡಾ ಫಲಕಗಳನ್ನು ನೀಡಲಾಗುವುದು ಎಂದು ಸ್ಟಿಫನ್ ರೋಡ್ರಿಗೀಸ್ ತಿಳಿಸಿದರು.
ಮೊಟ್ಟ ಮೊದಲನೇ ಬಾರಿಗೆ All India level chess championship for womens, ದೃಷ್ಟಿ ಹಾಗೂ ಅರೆದೃಷ್ಟಿ ಅವರಿಗೆ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಇದು ಮೇ ಆರು, ಏಳು ಹಾಗೂ ಎಂಟರಂದು. ಇದರಲ್ಲಿ ಬೇರೆ ಬೇರೆ ರಾಜ್ಯದಿಂದ ಆಸಾಂ, ಛತ್ತೀಸ್ಗಢ, ಗುಜರಾತ್, ನವದೆಹಲಿ, ವೆಸ್ಟ್ ಬೆಂಗಾಲ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ತಮಿಳುನಾಡು ಹಾಗೂ ನಮ್ಮದೇ ರಾಜ್ಯದಿಂದ ಸುಮಾರು ಐವತ್ತೈದು ಸ್ಪರ್ಧಾಳುಗಳು ಈಗಾಗಲೇ ನೋಂದಣಿ ಮಾಡಿದ್ದಾರೆ. ವಸತಿ ಹಾಗೂ ಊಟೋಪಚಾರದ ವ್ಯವಸ್ಥೆಯನ್ನು ನಾವೇ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸೂರ್ಯಕಾಂತ್ ಸಾರಂಗ, ನಾಗರಾಜ್ ಜೋಶಿ, ಶೈಲೇಶ್ ಹಳದಿಪುರ ಉಪಸ್ಥಿತರಿದ್ದರು.
ಅಂಕೋಲಾ ಹಾರವಾಡದಲ್ಲಿ ಕಳೆದ ಆರು ವರ್ಷಗಳ ಹಿಂದೆ ಮೀನುಗಾರರಿಗೆ ಅನುಕೂಲವಾಗಲೆಂದು ನಿರ್ಮಿಸಿದ ಮೀನುಗಾರಿಕಾ ಜಟ್ಟಿ ಸಂಪೂರ್ಣ ಹೂಳು ತುಂಬಿ ಮೀನುಗಾರರಿಗೆ ಉಪಯೋಗಕ್ಕೆ ಬಾರದಂತಾಗಿದೆ. ಸರ್ಕಾರದ ಮೂರು ಕೋಟಿ ಅರವತ್ತು ಲಕ್ಷ ಅನುದಾನ ಸಮುದ್ರದಲ್ಲಿ ಎಸೆದಂತಾಗಿದೆ.
ಹಾರವಾಡ ಸಮೀಪದ ಕಿನಾರೆಯಲ್ಲಿ ಮೀನುಗಾರಿಕೆಗೆ ಅನುಕೂಲ ಕಲ್ಪಿಸಲು ಮೂರು ಕೋಟಿಯಲ್ಲಿ ಜಟ್ಟಿ ಮತ್ತು ಅರವತ್ತು ಲಕ್ಷ ಅನುದಾನದಲ್ಲಿ ಪ್ಲಾಟ್ಫಾರ್ಮ್ ನಿರ್ಮಾಣ ಮಾಡಲಾಗಿತ್ತು. ಆದರೆ ಈ ಜಟ್ಟಿ ನಿರ್ಮಾಣವಾದ ಸ್ಥಳದಲ್ಲಿ ಸಂಪೂರ್ಣ ಹೂಳು ತುಂಬಿ ಮೀನುಗಾರರಿಗೆ ಉಪಯೋಗಕ್ಕೆ ಬಾರದಂತಾಗಿದೆ. ಇದನ್ನ ನೋಡಿಯೂ ಮೀನುಗಾರಿಕೆ ಇಲಾಖೆ ಮಾತ್ರ ಇದು ತಮಗೆ ಸಂಬಂಧಿಸಿಲ್ಲ ಎನ್ನುವಂತೆ ವರ್ತಿಸಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಂದಿನ ಮುಂಬೈ ಸರ್ಕಾರ ಹಾರವಾಡದಲ್ಲಿ ಮೀನುಗಾರರಿಗೆ ಅನುಕೂಲವಾಗಲೆಂದು ಕಾಣಿಕೆ ಕಲ್ಲುಗಳನ್ನ ಹಾಕಿ ಮೂರು ಮೀನು ಸಂಸ್ಕರಣಾ ಘಟಕವನ್ನ ನಿರ್ಮಾಣ ಮಾಡಿತ್ತು. ಬಾವಿ, ನೀರಿನ ಟ್ಯಾಂಕ್, ಕಚೇರಿ ಸೇರಿದಂತೆ ಇತರೆ ವ್ಯವಸ್ಥೆಯನ್ನು ಮಾಡಿತ್ತು. ಆದರೆ ಮೀನುಗಾರಿಕಾ ಇಲಾಖೆ ಇಷ್ಟು ದೊಡ್ಡ ಮಟ್ಟದ ಮೀನು ಸಂಸ್ಕರಣಾ ಘಟಕವನ್ನ ನಿರ್ಲಕ್ಷಿಸಿದೆ. ಇಲ್ಲಿಯ ಕಟ್ಟಡದಲ್ಲಿ ಮದ್ಯದ ಬಾಟಲಿಗಳು ರಾರಾಜಿಸುತ್ತಿದ್ದು, ಮೇಲ್ಛಾವಣಿಯ ಕೆಲವು ವಸ್ತುಗಳನ್ನ ಹೊತ್ತೊಯ್ದಿದ್ದಾರೆ. ಅಂದು ಕುಡಿಯಲು ಉಪಯೋಗಿಸುವಂತ ನೀರಿನ ಬಾವಿಯಲ್ಲಿ ಬೃಹದಾಕಾರದ ಆಲದ ಮರ ಬೆಳೆದಿದೆ.
ನೀರಿನ ಟ್ಯಾಂಕ್ ಇಡುವ ಕಟ್ಟಡ ಕುಸಿಯುವ ಹಂತ ತಲುಪಿದ್ದು, ಕೋಟಿ ಬೆಲೆ ಬಾಳುವ ಕಟ್ಟಡಗಳು ಅವಸಾನದ ಅಂಚಿನಲ್ಲಿವೆ. ಸರ್ಕಾರ ಹೊಸ ಹೊಸ ಯೋಜನೆಯಡಿಯಲ್ಲಿ ಮೀನುಗಾರರಿಗೆ ಉಪಯೋಗವಾಗಲು ಯೋಜನೆ ಸಿದ್ಧಗೊಳಿಸಿ ಅನುದಾನ ನೀಡುತ್ತಿದೆ. ಜನಪ್ರತಿನಿಧಿಗಳು ಸಹ ತಮ್ಮ ಕ್ಷೇತ್ರಕ್ಕೆ ಅನುದಾನ ತರಲು ಶ್ರಮಿಸುತ್ತಾರೆ. ಆದ್ರೆ ತಂದ ಅನುದಾನ ಸದ್ಬಳಕೆಯಾಗದೆ ಸಮುದ್ರದ ಪಾಲಾದ್ರೆ ಇಲಾಖಾ ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ ಎನ್ನುವುದು ಇಲ್ಲಿ ಪ್ರಶ್ನೆಯಾಗುತ್ತದೆ ಎನ್ನುತ್ತಾರೆ ಸ್ಥಳೀಯರು. ಇಷ್ಟು ದೊಡ್ಡ ಮೊತ್ತದ ಈ ಜಟ್ಟಿ ಮತ್ತು ಮೀನು ಸಂಸ್ಕರಣಾ ಘಟಕಗಳನ್ನ ಸಂಬಂಧಿಸಿದ ಅಧಿಕಾರಿಗಳು ನಿರ್ವಹಣೆ ಮಾಡಿದ್ರೆ ಸ್ಥಳೀಯ ಮೀನುಗಾರರಿಗೆ ಉಪಯೋಗಕ್ಕೆ ಸಿಗುತ್ತಿತ್ತು. ಸರ್ಕಾರದ ಕೋಟ್ಯಾಂತರ ರೂಪಾಯಿ ಹಣ ಪೋಲಾಗುತ್ತಿದೆ. ಮೀನುಗಾರಿಕಾ ಇಲಾಖೆ ದಿವ್ಯ ನಿರ್ಲಕ್ಷ್ಯ ವಹಿಸಿದೆ. ಮೀನುಗಾರರ ಜೀವನಕ್ಕೆ ಇಲ್ಲಿ ಅವಕಾಶ ಕಲ್ಪಿಸಿದ್ರೆ ಉತ್ತಮ ವ್ಯವಸ್ಥೆ ನೀಡಿದಂತಾಗುತ್ತದೆ. ಜಟ್ಟಿಯಲ್ಲಿ ಹೂಳು ತುಂಬಿ ಉಪಯೋಗಕ್ಕೆ ಬಾರದಂತಾಗಿದ್ದು ಸಂಬಂಧಿಸಿದ ಅಧಿಕಾರಿಗಳು ಕಾಳಜಿ ವಹಿಸಲಿ ಎನ್ನುತ್ತಾರೆ ಮೀನುಗಾರರ ಧುರೀಣ ಗುರುದಾಸ್ ಬಾನಾವಳಿಕರ್.
ಸರ್ಕಾರದ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಅಧಿಕಾರಿಗಳು ಇದು ನಿರ್ಲಕ್ಷ್ಯ ಮಾಡಿ ಇದು ಹಾಳಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಇದು ಮುಂಬೈ ಸರ್ಕಾರದವರು ಮೀನುಗಾರರಿಗೆ ಉಚಿತವಾಗಿ ಮೀನಿನ ಸಂಸ್ಕರಣೆ ಮಾಡಿ ಅವರು ಉದ್ಯೋಗ ಸೃಷ್ಟಿಸಲಿಕ್ಕೆ ಮತ್ತು ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಲಿಕ್ಕೆ ಇದು ಕಟ್ಟಡವನ್ನು ಎಲ್ಲಾ ಮೀನುಗಾರರಿಗೆ ಪ್ರತ್ಯೇಕವಾಗಿ ಫ್ರೀಯಾಗಿ ಒಂದು ಕೊಠಡಿ ಒಂದೊಂದೊಂದನ್ನು ಕೊಡ್ತಾ ಇದ್ರು. ಈ ಕೊಠಡಿಯಲ್ಲಿ ಇಲ್ಲಿ ನೀರಿನ ಒಂದು ಟ್ಯಾಂಕ್, ಒಂದು ಬಾವಿಯಿಂದ ನೀರು ಟ್ಯಾಂಕಿಗೆ ಹೋಗಿ ಅದು ಎಲ್ಲಾ ರೂಮಿಗೆ ಸಪ್ಲೈ ಆಗ್ತಾ ಇತ್ತು ಹಿಂದೆ. ಇದು ಎಷ್ಟೋ ವರ್ಷದಿಂದ ಇದು ಈಗ ಏನಾಗಿದೆ, ನಮ್ಮ ಸರ್ಕಾರದ ಇದು ಆಸ್ತಿ ಆಗಿದೆ. ಸರ್ಕಾರದವರ ನಿರ್ಲಕ್ಷ್ಯತನದಿಂದ ಈಗ ಕೋಟ್ಯಾಂತರ ರೂಪಾಯಿ ಇದು ಆಸ್ತಿ ಹಾಳಾಗ್ತಾ ಇದೆ. ಮತ್ತೆ ಎಲ್ಲ ಕಿಟಕಿ ಎಲ್ಲ ಕದ ಎಲ್ಲ ಕಿತ್ಕೊಂಡು ಹೋಗಿ ಆಗಿದೆ. ಕಟ್ಟಡದ ಅವಶೇಷಗಳು ನೋಡಿದ್ರೆ ಇದು ಭಯಾನಕ ದೃಶ್ಯ ಇದು. ಯಾಕಂತ ಹೇಳಿದ್ರೆ ಮೀನುಗಾರರಿಗೆ ಇದು ಕೊಟ್ಟಂತ ಇದು ಒಂದು ಸವಲತ್ತು ಮತ್ತು ಮೀನುಗಾರಿಕೆ ಸಹಾಯ ಆಗ್ಲಿ ಅಂತ ಹೇಳ್ಕೊಂಡು ಸರ್ಕಾರ ಕೊಟ್ಟಿದ್ದು ಇದು ಈಗ ನಿರುಪಯುಕ್ತವಾಗಿ ಈಗ ಜನರನ್ನ ಇದು ಯಾವುದೇ ಒಂದು ಉಪಯೋಗಕ್ಕೆ ಬಾರದ ರೀತಿಯಲ್ಲಿ ಅಧಿಕಾರಿಗಳ ಇದು ನಿರ್ಲಕ್ಷ್ಯತನದಿಂದ ಇದು ಹಾಳಾಗ್ತಾ ಇದೆ.
ಇನ್ನು ಈ ವಿಚಾರ ಗಮನಕ್ಕೆ ಬಂದಿದೆ. ನಾನು ಅಧಿಕಾರ ತೆಗೆದುಕೊಂಡು ಒಂದು ತಿಂಗಳಾಗಿದೆ. ತಕ್ಷಣ ಈ ಸ್ಥಳವನ್ನ ನೋಡಿ ಮುಂದೆ ಮೀನುಗಾರರಿಗೆ ಅನುಕೂಲ ಕಲ್ಪಿಸುವ ದೃಷ್ಟಿಯಲ್ಲಿ ಸಂಬಂಧಿಸಿದ ಮೇಲಾಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಅನುಕೂಲವನ್ನ ಕಲ್ಪಿಸಿಕೊಡುತ್ತೇವೆ ಎನ್ನುತ್ತಾರೆ ಮೀನುಗಾರಿಕಾ ಇಲಾಖೆಯ ಪ್ರಭಾರ ಜಂಟಿ ನಿರ್ದೇಶಕಿ ಕವಿತಾ ಆರ್ಕೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.